ಕಡ್ಲೆ ಬಜಿಲ್ ಯಾವ ರೀತಿ ಮಾಡಿ ತೋರಿಸ್ತೇನೆ ಇವತ್ತು. ನೀರಲ್ಲಿ ನೆನೆಸಿ ಹಾಕಿಟ್ಟಿದ್ದೇನೆ ಕಡಲೆ, ಚೆನ್ನಾಗಿ ತೊಳೆದು ಹಾಕಿದ್ದು ಬೇಯಿಸ್ಲಿಕ್ಕೆ ಇಡ್ತೇನೆ ಇಟ್ಟಿದ್ದೇನೆ. ಹಾಕಬೇಕು. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿದ್ದೇನೆ ಅವಲಕ್ಕಿ ಮಾಡಲಿಕ್ಕೆ. ಸಾಸಿವೆ, ಈರುಳ್ಳಿ ಹಾಕಬೇಕು, ಕರಿಬೇವು ಫ್ರೈ ಮಾಡಬೇಕು, ಅವಲಕ್ಕಿ ಹಾಕಬೇಕು, ಅರಶಿನ ಹಾಕಬೇಕು, ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಉಪ್ಪು ಹಾಕಬೇಕು, ಸ್ವಲ್ಪ ಆಯಿಲ್ ಮತ್ತು ಸಾಸಿವೆ ಹಾಕಿದ್ದೇನೆ. ಈಗ ಉದ್ದಿನ ಬೇಳೆ ಹಾಕಬೇಕು. ಕಡಲೆಗೆ ಒಗ್ಗರಣೆ ಇಟ್ಟಿದ್ದೇನೆ, ಕಡಲೆ ಫ್ರೈ ಹಾಕಬೇಕು. ಈರುಳ್ಳಿ, ಹಸಿಮೆಣಸಿನಕಾಯಿ ಎರಡು, ಒಂದು ಈರುಳ್ಳಿ ಫ್ರೈ ಮಾಡಬೇಕು ಚೆನ್ನಾಗಿ. ಕರಿಬೇವು ಹಾಕಬೇಕು, ತೆಂಗಿನ ತುರಿ ಹಾಕಬೇಕು, ಉಪ್ಪು ಹಾಕಬೇಕು. ಕಡಲೆ ಬೇಯಿಸಿಟ್ಟಿದ್ದೇನೆ, ಈಗ ಹಾಕಬೇಕು. ಕಡಲೆ ಹಾಕಿ ಆಯಿತು, ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಕ್ಕರೆ ಹಾಕಬೇಕು, ಮಿಕ್ಸ್ ಮಾಡಬೇಕು. ತುಳುನಾಡ ಸ್ಪೆಷಲ್ ತಿಂಡಿ, ಬೆಳಗಿನ ತಿಂಡಿ ಕಡ್ಲೆ ಬಜಿಲ್ ಮಾಡಿದ್ದೇನೆ. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.